ಜೀವನ ಮತ್ತು ಕಾಡು ಮನುಷ್ಯರ ಜೀವನ ಆಯಿತು. ವಾಟೆವರ್, ಎಂತಾದರೂ ಒಂದು ಚೂಸ್ ಮಾಡಿದರೆ ಅದನ್ನೆಲ್ಲ ಫೇಸ್ ಮಾಡಬೇಕು. ಅದು ಆಬಿಯಲ್ಲಿ ಬರುವುದೆಲ್ಲ ಎಂತ ಸಹ ಬರಲಿ, we will face it. Thank you, thank you,
वहाँ पे तुमको पैसा नहीं लगेगा, फ्री ऑफ कॉस्ट रहने का।
thank you sir.
आराम से रहने का। चलो
तुम लाइफ में
मिलते हैं सर,
आगे बढ़ेंगे, बहुत आगे बढ़ेंगे,
बहुत लड़ सकते।
आपका आशीर्वाद।
अरे अरे।
नहीं आप आगे बढ़ेंगे।
Good morning all, welcome back to my YouTube channel once again. ನಾನು ನಿಮ್ಮ ಮಂಜು ತಲ್ವಾರ್. ಇವತ್ತು ಡೇಟ್ ಗೊತ್ತಿಲ್ಲ ನನಗೆ, ದಿನ ಬುಧವಾರ, ಓಕೆ ವೆಡ್ನೆಸ್ಡೇ ಇರ್ಬೋದು. ನಾನಿವತ್ತು ಉದಯ್ಪುರಿಂದ ಸ್ವಲ್ಪ ಈಚೆ ಇದ್ದೇನೆ. ಇವತ್ತು ಇನ್ನೂ ಸಹ thousand five hundred sixty eight kilometres ಉಂಟು ಮಣಿಪಾಲಿಗೆ. ಸೊ ನಾನು ಮೇ ಬಿ ಇವತ್ತು ಪುಣೆ ರೀಚ್ ಆಗಬೇಕು ಅಂದ್ಕೊಂಡಿದ್ದೇನೆ. ಇವಾಗ ಐದು ಐದೂವರೆ ಆಗಲಿಕ್ಕೆ ಬಂತು, ಬೇಗ ಸ್ಟಾರ್ಟ್ ಮಾಡಬೇಕು ಇವತ್ತು. ಇವತ್ತಿನ ತನಕ ನಾನೊಂದು ಸ ಸೆವೆನ್ ತರ್ಟಿ ಏಯ್ಟ್ ನೈನ್ ಹಾಗೆಲ್ಲ ಸ್ಟಾರ್ಟ್ ಮಾಡಿದ್ದೇನೆ. ಫುಲ್ ಫಾಗ್ ಇರ್ತಿತ್ತು, ಚಳಿ ಅಂತೇಳಿ. ಸೊ ಇನ್ನೂ ಸ್ವಲ್ಪ ಮಿಡ್ಲಲ್ಲಿ ಬಂದಿದ್ದೇನೆ. ಸೊ ಇನ್ನು ಸ್ಟಾರ್ಟ್ ಮಾಡ್ಬೋದು ಹೇಳಿ. ನೋಡಿ, Kufri ಮಲ್ಕೊಂಡಿದೆ. ಈಗ ಎಂತ ಹೇಳಬೇಕಾದ್ರೆ ನಂದು ಬ್ಯಾಗ್ ಹೊರಗಿಟ್ಟಿದ್ದೇನೆ, ಬ್ಯಾಗ್ ಹೋಗಿ ಟೈ ಮಾಡಿ ಬರ್ತೇನೆ ಫಸ್ಟಿಗೆ. ನೆಕ್ಸ್ಟಿಗೆ ಅದು ಬ್ಯಾಗಲ್ಲಿ ಹಾಕಿ ತೊಗೊಂಡು ಹೋಗ್ತೇನೆ ಇದನ್ನು. ಇಲ್ಲಾಂದರೆ ಫಸ್ಟಿಗೆ ಹೋಗಿ ಇಟ್ಟು ಬಂದರೆ ಅದು ಅಲ್ಲಿ ಹೊರಗೆ ಓಡಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತದೆ. ಎಷ್ಟು ಟೈಮ್ ಅಂದರೆ ಜಿಪ್ ಫೋ ಫುಲ್ ಜಿಪ್ ಕ್ಲೋಸ್ ಮಾಡಿದ್ರೆ ಅದು ಓಪನ್ ಮಾಡ್ತಾ ಉಂಟು ಈಗ. ಸೊ it's better ಫಸ್ಟಿಗೆ ನಾನೆಲ್ಲ ಟೈ ಮಾಡಿ ಲಾಸ್ಟ್ ಮಿನಿಟಲ್ಲಿ ಇದನ್ನು ತೊಗೊಂಡೋಗಿ ಪೇಮೆಂಟೆಲ್ಲ ಮಾಡಿ ಬಂದಾದಮೇಲೆ ಇದನ್ನು ತೊಗೊಂಡೋಗಿ ಹಾಕೊಂಡು ಸೀದಾ ಹೋಗ್ತಾ ಇರೋದು, ನಿಲ್ಲಿಕ್ಕಿಲ್ಲ. ಹಾಗೆ ಮಾಡೋ ಹಾಗೆ ಮಾಡುವ ಅಂದ್ಕೊಂಡಿದ್ದೇನೆ. ಆಲ್ ಸೆಟ್ ಕಾಣ್ತಿದ್ದೇನಾ ಇದರಲ್ಲಿ? ಜಾಕೆಟ್ ಎಲ್ಲ ಹಾಕಿ ಆಯಿತು, ಗ್ಲೌಸಲ್ಲಿ ಹೊರಗಿಟ್ಟಿದ್ದೇನೆ. ಕ್ಯಾಪ್ ಇದು ಎರಡು ಇರಲಿ, ಇಟ್ಕೊಂಡು ಬರಬೇಕು ಈಗ ಮೇಲೆ. ಈಗ ಹೈಜಾಕರ್ ಕೆಲಸ ಈಗ ಇರೋದು. ಬಾ Kufri, ಬಾ ಬಾ. ಪುಣ್ಯಕ್ಕೆ ಅವ ಪೇಮೆಂಟೆಲ್ಲ ಮಾಡಿ ಆಯಿತು, ಮಲಗಿದ್ದಾನವ. ಹಾಗೆ ಇದೆಂತ ಇಲ್ಲ ಮರ, ನಾ ಒಳಗೆ ಕೂತ್ಕೊಂಡ ಈಗ ಅಲ್ಲಿ ಗಾಡಿಯಲ್ಲಿ ಮತ್ತೆ ನೀನು ಹಾರಾಡು, ಈಗ ಇರಲಿ ಕುತ್ಕೋ. ರಾತ್ರಿ ಇಡೀ ಓಡಾಡಿದೆ ಮಾರ, ಈಗ ಕುತ್ಕೊಳ್ಳಿಕ್ಕೆ ರೆಡಿ ಇರ್ತದೆ. ನಾಟಕ ಇರುವುದಲ್ಲ, ಎಂತ ಮಾಡ್ಲಿಕ್ಕೆ ಆಗ್ತದೆ ಇದ್ರ. I am hijacker. ಕತ್ತಲೆ ಉಂಟು, ಫುಲ್ ಬೆಳಕಿಲ್ಲ ಇಲ್ಲಿ ಅಷ್ಟು. ಇವತ್ತು ದೊಡ್ಡ ಟಾಸ್ಕ್ ಉಂಟು ಗಾಯ್ಸ್ ನನಗೆ. Nearly eight hundred kilometre cover ಮಾಡಬೇಕು ನಾನು. ನೋಡು ಎಷ್ಟಾಗ್ತದೆ ಅಷ್ಟು ಮಾಡ್ಲಿಕ್ಕೆ ನೋಡು.
ಕೀ ಇಟ್ಟಿದ್ದೇನೆ. Bike is already loaded. ನೋಡಿ, ಫುಲ್ ರೋಡಾಗಿ ಉಂಟು ಗಾಡಿ ಆಲ್ರೆಡಿ. ठीक है जी, मिलते हैं सर.
ठीक है, राम राम हुक्म भाई, आपकी यात्रा शुभ रहे भगवान।
राम राम. हाँ सर, धन्यवाद. ಸ್ವಾಮಿ ಶರಣಮಯ್ಯಪ್ಪ ಒಂದು ಮಾತ್ರ ಭಾರತ ಮಾತೆ ಅಪ್ಪ ಲಕ್ಷ್ಮಣ ಮತ್ತು ಗಣಪತಿ ಕೊರಗಜ್ಜ ದೇವನ ದೇವತೆಗಳೆಲ್ಲರೂ ಕಾಪಾಡಪ್ಪ. ठीक है जी, मिलते, ಬಾಯ್ ಬಾಯ್. ಪೆಟ್ರೋಲ್ ಒಂದು ಹಾಕ್ಸಿ ಬಿಡುವ, ಸುಯಿಂಕ್ ಅಂತ ಎಲ್ಲ ಫುಲ್ ತುಂಬಿಸಿ. ಅಣ್ಣ ನೀನು ಒಂದು ಒಳಗೆ ಸ್ವಲ್ಪ ಒಳಗೆ ಕೂತ್ಕೋ, ಮತ್ತೆ ನೋಡುವ ಎಂತ ಆಗ್ತದಂತ. ಫುಲ್ ಕರ್ದು ಜಿ. हाँ, कार्ड का पेमेंट है?
ऑनलाइन हो जाएगा फोन पे।
हाँ हाँ, ಫುಲ್ ಕರ್ದು. ನೋಡಿ, ಈ ಕುಫ್ರಿಯನ್ನು ಪೆಟ್ರೋಲ್ ಹಾಕೋ ತನಕ ಕ್ಲೋಸ್ ಮಾಡಿ ಇಟ್ಟಿದ್ದು, ಇಲ್ಲಾಂದರೆ ಎಂತ ಆಟ ಆಡ್ತಾನೆ ಮಾರೆ. ಹಾಂ, ಫುಲ್ ಮಂಡೆ ಹಾಳಾಗ್ತದೆ. ಎಷ್ಟು ಸೆಕೆ ಉಂಟು ಇದ್ರಕ್ಕೆ ಒಳಗೆ, ಒಟ್ಟರೆ ಸೆಕೆ ಆಗ್ತಿರ್ಬೋದು. ಈಗ ತೆಗಿತೇನೆ. ಅಂದರೆ ಅಲ್ಲಿ ಜನ ಎಲ್ಲರಿಗೂ ಸಹ ನೂರು ಕ್ವಶನಿಗೆ ಆನ್ಸರ್ ಎಲ್ಲ ಮಾಡಬೇಕು. ಮತ್ತು ಹೋಟ್ಲ್ ಎದುರಿಗೆ ರಿಸ್ಕ್, ಅದು ಯಾವತ್ತು ಸಹ ರಿಸ್ಕ್. ಮತ್ತು ನನಗೆ ಒದಿತಾರೆ ಅವರು. ರೂಮ್ ಸಹ ಒಂದು ಸಾವಿರ ಮಾರೆ. ಪರವಾಗಿಲ್ಲ, ಹೊರಗೆ ಹಾಕಿತ್ತು ನೋಡು ತಲೆ. Kufri Kufri. ಮತ್ತು ಕಿತಾಪತಿ ಅಷ್ಟಿಷ್ಟು ಮಾಡೋದಿಲ್ಲ ಇವ, ಭಾರಿ ಕಿತಾಪತಿ ಮಾತ್ರ.
ರಾತ್ರಿ ಇಡೀ ಮಲಗುದಿಲ್ಲ. ಡೇ ಟೈಮಲ್ಲಿ ಆರಾಮ ಬ್ಯಾಗಲ್ಲಿ ಇರ್ತದಲ್ಲ, ಬ್ಯಾಗಲ್ಲಿ ಆರಾಮ ಮಲಗ್ತಾನೆ. ರಾತ್ರಿ ಆಗುವಾಗ ಸುರು ನಿಶಾಚರ ಥರ ತಿರುಗಾಡ್ತಾ ಇರುದು. ಅದು ಅದು ಸಹ ಇವತ್ತಿದು ಕಾಟ್ ಫುಲ್ ಡೌನ್ ಇತ್ತಲ್ಲ ಕೆಳಗೆ, ಆರಾಮ ಹತ್ತುದು ಇಳಿದು ಹತ್ತುದು ಇಳಿದು. ಇಲ್ಲಾದರೆ ನಾನು ಹತ್ತಿಸ್ಬೇಕಿತ್ತು, ಇಲ್ಲ ಸಹ ಇಳಿಸ್ಬೇಕಿತ್ತು ಮೊನ್ನೆ. ಆದರೆ ಅದು ಅದೊಂದು ತುಂಬ ಹೈಟ್ ಇತ್ತು ಒಂದು. ನಿನ್ನೆ ಹೇಗೆ ಸಕ್ಸಸ್ಫುಲ್ಲಿ ಒಂದು ಸ್ಕ್ಯಾಮ್ ಮಾಡಿದೆವು, ಇವತ್ತೊಂದು ಹಾಕ್ಬೇಕಂತ ಸ್ಕ್ಯಾಮು. ಅದು ಎಲ್ಲಿ ಹೋಗ್ತಂತ ಗೊತ್ತಿಲ್ಲ ನನಗೆ. ಅದು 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 ಬಿಡಬೇಡ ಟ್ರ್ಯಾಕ್ಟರ್ನ, ಹೊಡಿ ನೀ ಗಾಡಿ ಹೊಡಿ. ಇಲ್ಲಿ ನಿಲ್ಲಿಸಿದ್ದೆ. ಈಗ ನೋಡಿ Kufri ರಾತ್ರಿ ಇಡೀ ಓಡಾಡಿದ್ದಾನೆ. ಈಗ ಆರಾಮ ಒಳಗೆ ಕೂತ್ಕೊಂಡು ರೆಸ್ಟ್. ಈಗ ಇವತ್ತು ಬೆ ಅಂದರೆ ಬೆಳಿಗ್ಗೆ ಟಾಯ್ಲೆಟ್ ಮೂತ್ರ ಎಲ್ಲ ಆಗಿದೆ ಬೆಳಿಗ್ಗೆ. ಸೊ ಪ್ರಾಬ್ಲಮ್ ಎಂತ ಇಲ್ಲ. ಇನ್ನು ಪ್ರಾಬ್ಲಮ್ ಇರೋದು ಪ್ರಾಬ್ಲಮ್ ಇರೋದು ಊಟಕ್ಕೆ. ಅದನ್ನು ಹುಡುಕೋದೊಂದು ಭಾರಿ ಕಷ್ಟ ಇಲ್ಲಿ, ನಾನ್ ವೆಜ್ ಹುಡುಕೋದು ಭಾರಿ ಕಷ್ಟ ಯಾವಾಗ ಸಹ. All set, let's go. Kufri ಕೆಳಗೆ ಬಿಡಲಿಲ್ಲ ನಾನು, ಅಂದರೆ ಎಂತ ಈಗ ಸದ್ಯಕ್ಕೆ ಬೇಡ, ಇನ್ನೊಂದು ಒಂದೆರಡು ಗಂಟೆ ಹೋಗಲಿ, ಆಮೇಲೆ ಬಿಡುವ. ಚಳಿ ಚಳಿ ಸ್ಟಾರ್ಟ್ ಆದರೆ ಸೀದಾ ಒಳಗೆ ಹೋಗ್ತಾನೆ. Kufri Kufri ಚುಪ್ರಿ ಏ ಚುಪ್ರಿ. ಅಯ್ಯಯ್ಯೋ, ಸ್ಕೂಲ್ ಬಸ್ಸಾ? ಕಿಸಿಕೋ ಲಗಾ ನೈ ಲಗಾ. ಸ್ಕೂಲ್ ಮಕ್ಕಳೆಲ್ಲ ಎಂತ ಆಗಲಿಲ್ಲ. ಹೋಗ. ಓ ಗಾಡ್, ಇವತ್ತು ಎರಡನೇ ಸತಿ ನೋಡ್ತಿರೋದು ನಾನು. ಸ್ಕೂಲ್ ಬಸ್ ಎಂತದ ಯಾರ ಅಡ್ಡ ಇದ್ರೇನ ತಪ್ಪಿಸ್ಲಿಕ್ಕೆ ಹೋಗಿ ಎಂತದ ಮಾಡಿರ್ಬೋದು ಮೇ ಬಿ. ಸೊ ಈ ಥರ ಡಾಬಾ ಮಾತ್ರ ಸಿಗುದು, ಮತ್ತು ನಾವು ಪಾರ್ಸಲ್ಲೇ ತೊಗೊಂಡೋಗ್ಬೇಕು, ಎಂತ ಮಾಡ್ಲಿಕ್ಕೆ ಆಗೋದಿಲ್ಲ. ಅಂದರೆ ಅದನ್ನು ಕರ್ಕೊಂಡು ತಿರ್ಗಿ ಊಟ ಮಾಡ್ಲಿಕ್ಕೆ ಆಗೋದಿಲ್ಲ ಅಲ್ಲ, ಬಿಡೋದಿಲ್ಲ. ಬಟ್ ಇಲ್ಲಿ ಊಟ ಮಾಡ್ಬೋದಿತ್ತೇನೋ ಗೊತ್ತಿಲ್ಲ. ಇದು ಬಾರ್ ಮತ್ತು ನೂರು ಕ್ವಶನ್ ಅದು ಇದು ಯಾಕೆ ಮಾಡ. ಕಿತ್ನಾ ಅಂಡ ಲಗಾಯ ಭಾಯ್ ಉಸ್ಮೆ? ದೋ है ಸಿರ್ಫ್, और दो ಎಕ್ಸ್ಟ್ರಾ they ದೋ.
ಫುಲ್ ಗದ್ದೆಯಲ್ಲಿ ಹೋಗಿ ಒಳಗೋಗಿ ಯಾರು ಕಿರಿಕಿರಿ ಇರೋದಿಲ್ಲ ಅಲ್ಲಿ. ಆದರೆ ಗಾಡಿಯಲ್ಲಿ ಸೈಡಿಗೆ ಹಾಕಿ ಅಲ್ಲಿ ಜಾಗ ಉಂಟು, ನೆರಳುಂಟು. ಇವನು ಗೊತ್ತುಂಟಲ್ಲ, ಒಟ್ರಾಶಿ ಓಡಾಡ್ತಾನೆ ಆಚೆ ಈಚೆ. Kufri ಇಲ್ಲಿ ಸೈಡಿಗೆ ಹಾಕ್ತೇನೆ, ಅಲ್ಲಿ ನೆರಳಲ್ಲಿ ಕೂತ್ಕೊಂಡು ಊಟ ಮಾಡಿದರೆ ಆಯ್ತು. ಎಂಥ ಕಾಲ ಬಂತಲ್ಲಪ್ಪ Kufri, ಇಬ್ಬರಿಗೆ ಸಹ ಮುಳ್ಳೆಲ್ಲ ಇರೋದು ಪಂಚರ್ ಆಗದಿದ್ದರೆ ಸಾಕಷ್ಟೇ, ದೇವರೇ ಕಾಪಾಡ್ಬೇಕು ನಮ್ಮನ್ನು. ನೋಡಿ ಗದ್ದೆ ಮಿಡ್ಲಲ್ಲಿ. ಬಾ ಊಟ ಮಾಡು ಬಾ. Kufri ನಿಲ್ಲು ಮಾರ, ನಾನು ಸಹ ತಿನ್ಬೇಕಲ್ಲ ಈಗ. ಫಸ್ಟಿಗೆ ನಿಲ್ಲು, ಊಟ ಮಾಡುವ. ತಡಿ Kufri, ಕೊಡುವ ತನಕ ಪುರ್ಸೊತ್ತಿಲ್ಲ. ನಿನ್ನೆ ಬಿದ್ದಿದೆ ಒಂದು ಪೆಟ್ಟು, ಗೊತ್ತುಂಟಲ್ಲ.
ಅಯ್ಯೋ ದೇವ್ರೇ, ಕುಕ್ಕರ್ ತಿನ್ಸಿದ್ರೆ ಅಷ್ಟೇ ಸಾಕು. ಎಂಥ ಪಾಡು ಬಂತಲ್ಲ ನನಗೆ ಸಹ. ಆರಾಮ ಹೋಟ್ಲಲ್ಲಿ ತಿನ್ಬೋದು, ಇದನ್ನು ಬಿಟ್ಟು ಅಲ್ಲಿ ಒಬ್ಬನೇ ತಿನ್ಲಿಕ್ಕೆ ಆಗೋದಿಲ್ಲ. ಬಾ. ಹೋಟೆಲ್ ಹೋಟ್ಲಲ್ಲಿ ನಾನು ಒಬ್ಬನೇ ತಿನ್ಲಿಕ್ಕೆ ಆಗೋದಿಲ್ಲ. ಸೊ ಅಲ್ಲಿ Kufri ಊಟ ಮಾಡಿಸ್ಲಿಕ್ಕೆ ಆಗೋದಿಲ್ಲ. ಸೊ ಅದಕ್ಕೆ ಪಾರ್ಸಲ್ ತೊಗೊಂಡು ಬಂದಿದ್ದೇನೆ. ಇವತ್ತು ಚಿಕನ್ ಸಿಗಲಿಲ್ಲ, ಜಸ್ಟ್ ಬಾಯ್ಲ್ಡ್ ಎಗ್ ಮತ್ತು ನಂಗೆ ಅಂಡ ಕರಿ. ಅದಕ್ಕೆ ಪ್ಲೇನ್ ಬಾಯ್ ಬಾಯ್ಲ್ಡ್ ಎಗ್ ಹಾಕಿದ್ದೇನೆ. ಸ್ಪೈಸಸ್ ಎಲ್ಲ ಹಾಕಿದರೆ ರ್ಯಾಷಸ್ ಆಗ್ತದೆ ಅಂತೇಳಿ. ಜೀವನ ಮತ್ತು ಕಾಡು ಮನುಷ್ಯರ ಜೀವನ ಆಯಿತು. ವಾಟೆವರ್, ಎಂತಾದರೂ ಒಂದು ಚೂಸ್ ಮಾಡಿದರೆ ಅದನ್ನೆಲ್ಲ ಫೇಸ್ ಮಾಡಬೇಕು. ಅದು ಆವಿಯಲ್ಲಿ ಬರುವುದಲ್ಲ, ಎಂತ ಸಹ ಬರಲಿ, we will face it. ಅದು ಮಾತ್ರ ಆಮ್ಲೆಟ್ ತಿಂದಿತ್ತು, ನಾನು ತಿಂದಿರಲಿಲ್ಲ. ಈಗ ನೋಡಿ, ಎಗ್ಗಿದ ಮೇಲೆ ವೈಟ್ ತಿಂತಿಲ್ಲ, ಬರೀ ಯೋ ಯೋಕ್ ಮಾತ್ರ ತಿಂತುಂಟು, ಯೆಲ್ಲೋ ಕಲರ್. ಹೀಗೆ ಮಾಡಿದರೆ ಇದನ್ನು ಸಾಕೋದು ಭಾರಿ ಕಷ್ಟ ಉಂಟು. ದಿನಾ ಚಿಕನ್. ಅಲ್ಲಿ ತಿರ್ಗಾಡ್ತಾ ಉಂಟು ನೋಡಿ.
ನಾ ಬೈಕ್ ನಿಲ್ಲಿಸಿದೆ ಇಲ್ಲಿ, ಪಾರ್ಕ್ ಮಾಡಿದೆ ಇಲ್ಲಿ, ನಾವು ಕೂತ್ಕೊಂಡು ತಿನ್ನೋದೆ ಇಲ್ಲಿ, ಇದು ಹೋದ ಹೋಗುದಿಲ್ಲ ನೋಡಿ. ಹೋಗ್ಲಿಕ್ಕೆ ಸ್ಟಾರ್ಟ್ ಮಾಡಿದರೆ ಹೋಗ್ತಾನೆ ಇರೋದು. ಹ್ಞೂ ಇದನ್ನು ಇದನ್ನು ಹೋಟ್ಲಲ್ಲೆಲ್ಲ ಹಿಡಿಲಿಕ್ಕೆ ಆಗ್ತದ ನನಗೆ? ಓಯ್ Kufri, ಬಾ ಹೋಗೋ ಬಾ. ಅರ್ಧ ಗಂಟೆ ಜಾಸ್ತಿ ಆಯಿತು ಫ್ರೆಂಡ್ಸ್. ನೀನು ಓಕೆ, ಇಷ್ಟು ದೂರ ಬರಬೇಕಿತ್ತಾ ಟಾಯ್ಲೆಟ್ ಮಾಡಲಿಕ್ಕೆ? ಹಾಂ, ಮೂತ್ರ ಮಾಡಲಿಕ್ಕೆ ಬಿಟ್ಟರೆ ಎಲ್ಲೆಲ್ಲಿ ಹೋಗ್ತದೆ ಇನ್ನು? ಅದಕ್ಕೋಗಿ ಇಟ್ಕೊಂಡು ಬಂದೆ, ಸೀದಾ ಹೊರಡುವ ಇನ್ನು. Kufri ಜೊತೆ ಸರ್ಕಸ್. ಹಾಂ ಆಯ್ತು, ಆಯಿತಾ, ಊಟ ಆಯಿತು, ರೆಸ್ಟ್ ಆಯಿತು, ಪಿಂಕನ್ ಬಸ್ಟ್ ಆಯಿತು. ಸ್ವಲ್ಪ ಚಾರ್ಜಿಗೆ ಹಾಕ್ಲಿಕ್ಕಿತ್ತು, ಹಾಕುವ. ಗೋಪುರ ಉಂಟು, ಫೋನ್ ಉಂಟು, ಬೈಕ್ ಉಂಟು, ಕೀ ಉಂಟು, ಎಲ್ಲ ಉಂಟು. ನಾನೀಗ ಶಿರಡಿ ಹತ್ರ, ಇವತ್ತು ಶಿರಡಿ ಸ್ಟಾಪ್ ನಂದು ಫಿಕ್ಸ್. ಪುಣೆ ಹೋಗ್ಬೇಕು ಅಂದ್ಕೊಂಡಿದ್ದೆ, ಪುಣೆ ಇನ್ನೂ ಸಹ ತುಂಬ ದೂರ ಉಂಟು, some two thirty kilometres. So ಆಗೋದಿಲ್ಲ, ಫುಲ್ ಡ್ರೈನ್ ಔಟ್ ಇವತ್ತು, ಫುಲ್ ಸುಸ್ತಾಗಿದೆ ಒಟ್ರಾಶಿ. ಸೊ ಶಿರಡಿ ಇನ್ನೂ ಸಹ ಒಂದು ಅರವತ್ತೈದು ಕಿಲೋಮೀಟರ್ ಉಂಟು, ಅಲ್ಲಿ ಹೋಗಿ ಆರಾಮ ರೆಸ್ಟ್ ತಗೊಳ್ಳೋದಂತ ಇವತ್ತು. ಮೇ ಬಿ ನಿಯರ್ಲಿ ಒಂದು seven six seven hundred kilometres cover ಮಾಡಿದಾಗ ಆಗ್ತದೆ ಇವತ್ತು.
ನನಗೆ ರಾತ್ರಿ ಇಡೀ ಬಿಡಲಿಕ್ಕೆ ಬೇಡ, ನನಗೆ ಬಾಡಿ ಸಪೋರ್ಟ್ ಮಾಡದಿದ್ದರೆ ಮುಗೀತು, ಬೇಡ. ಫಸ್ಟ್ ಆಫ್ ಆಲ್ ನಾನು ಫ್ರೆಶ್ ಇಲ್ಲಲ್ಲ ಬಾಡಿ ಯಾವಾಗದಿಂದ, ನಿಯರ್ಲಿ ಫ್ರಮ್ ಸಿಪ್ ಸಮ್ ಫಿಫ್ಟೀನ್ ಡೇಸಿಂದ ನಾನು ರೈಡ್ ಮಾಡ್ತಾನೆ ಇದ್ದೇನೆ. ಎಕ್ಸಾಸ್ಟ್ ಆಗಬಾರ್ದು ಫುಲ್. ನನಗೆ ಆ್ಯಕ್ಚುಲಿ ಇವತ್ತು ರೂಮ್ ಸಿಗಲಿಲ್ಲ. ರೂಮ್ ಇವ್ರು ಸರ್ದು ಹೋಟೆಲ್ ಇದು, ಅವರು ಅವ್ರದ್ದೇ ರೂಮಲ್ಲಿ ಇರಲಿಕ್ಕೆ ಹೇಳಿದ್ದಾರೆ.
गवर्नमेंट एम्प्लॉय
ನಮ್ಮದು ಕುಫ್ರಿಗೆ ಮತ್ತು ನನಗೆ ಮೇಲೆ ಇರಲಿಕ್ಕೆ ರೂಮ್ ಕೊಟ್ಟಿದ್ದಾರೆ. ಸೊ ಇವತ್ತೊಂದು ದಿವಸ ಇಲ್ಲೇ ಇರಲಿಕ್ಕೆ. Thank you sir. ಹಾಂ ಹಾಂ
है, मगर एक तुम्हारी एक इम्यूनिटी पावर अच्छी है कि तुम अकेले हो।
ಹಾಂ ಸರ್.
अकेला आदमी ना घूम सकता है, कम से कम पचास दो सौ तीन सौ किलोमीटर जाके अपने घर आ सकता है।
कितना डेली
मगर तुम अभी कितने दिन से बाहर हो?
पंद्रह दिन से
पंद्रह से वो भी दो हज़ार।
हाँ, फिर भी कैसे मालूम है क्या, एक अ, मेरी
बो
आपका will power अच्छा है और
will power अच्छा है
हाँ सर,
आपका यानी डैशिंग डैशिंग पावर
और तुम्हारा जो दिल है, हाँ, डैशिंग पावर दिल अच्छा है तुम्हारे जो है ना, अभी कैसा बता नहीं सकता, मगर तुम अ, अच्छा है।
thank you.
अच्छा आदमी है।
सेम सेम।
चलो
तुम लाइफ में
मिलते हैं सर,
आगे बढ़ेंगे, बहुत आगे
अ, बहुत लड़ सकते।
आपका आशीर्वाद।
बढ़ेंगे।
अरे अरे
नहीं, आप आगे बढ़ेंगे, हमेशा बढ़ेंगे।
हाँ सर, हाँ sir,
पैसा नहीं लगेगा, फ्री ऑफ कॉस्ट।
आप
thank you thank you
वहाँ पे तुमको पैसा नहीं लगेगा, फ्री ऑफ कॉस्ट रहने का।
thank you sir.
आराम से रहने का। और आपका
नहीं नहीं सही नहीं। अरे यार तुम यार इतना जिगरा करते यार तुम।
ಹಾಂ ಸರ್. ಇವರು ಓನರ್ ಇಲ್ಲಿದ್ದು ಹೋಟ್ಲಿದ್ದು,
चलो फ्रेश हो जाओ अभी तो।
ಅವರು ಫ್ರೀ ಆಫ್ ಕಾಸ್ಟ್ ಇರಲಿಕ್ಕೆ ಹೇಳಿದರು ನನಗೆ. ಮತ್ತು ನನ್ನ ಸ್ಟೋರಿ ಕೇಳಿ ಫುಲ್ ಖುಷಿ ಆಯಿತು ಅವರಿಗೆ, ಫೋಟೋ ಎಲ್ಲ ತಗೊಂಡ್ರು. ಸೊ Kufri ಕೂಡ ನನ್ನೊಟ್ಟಿಗೆ ಇವತ್ತು ಇರ್ತದೆ ವಿತ್ ಪರ್ಮಿಷನ್ ಫಸ್ಟ್ ಡೇ. ನಿನ್ನೆ ಮೊನ್ನೆ ತನಕ ಎಲ್ಲ ಫುಲ್ ಸ್ಕ್ಯಾಮ್ ಆಗಿದೆ. ಸೊ ಓಕೆ, ನನಗೆ ಫುಲ್ ಟಯರ್ಡ್ ಆಗಿದೆ, ರಿಫ್ರೆಶ್ ಆಗುವ. ಸೊ ಗಾಡಿ ಹಿಂದೆ ಪಾರ್ಕ್ ಮಾಡುವ. ಪೀಚೆ ಪಾರ್ಕ್ ಪಾರ್ಕ್ ಕರ್ ಸಕ್ತಾ ಹೂಂ?
गाड़ी पीछे लगा दो।
ಹಾಂ, this all kind of experience guys. ಎಲ್ಲ ಕಡೆ ಸಹ ಒಳ್ಳೆ ಜನ ಇರ್ತಾರೆ. ನಿಂಗೆ ಎಂತ ಮಾಡಬೇಕಂತ ಆದರೆ ಉಂಟಲ್ಲ, ಎಂತ ಸಹ ಮಾಡ್ಬೋದು, ಅದೇ ಅಷ್ಟೇ ಹೇಳಲಿಕ್ಕೆ ಇಷ್ಟಪಡ್ತೇನೆ ನಾನು.
ಕ್ಯೂಟ್ ಕ್ಯೂಟ್ ಅಂತ ಕಮೆಂಟ್ ಮಾಡ್ತೀರಿ, ಬಟ್ ಅದು ಮಾಡೋದು ಕಿತಾಪತಿ ನೋಡಿ. ಈಗ ಈ ಟೆರೆಸ್ ಹಾರ್ಲಿಕ್ಕೆ ನೋಡ್ತಾ ಉಂಟು ನೋಡಿ, ಈಗ ಜಾಗ ಹುಡುಕ್ತದೆ ನೋಡಿ. ಈಗ ಬೇಕಾದರೆ ನಾನು ಎಂತ ಮಾಡೋದಿಲ್ಲ, ಇದನ್ನು ಹಾರ್ಲಿಕ್ಕೆ ನೋಡ್ತದೆ ಈಗ. ಹಾಗಾದ್ರೆ ಟ್ರೈ ಮಾಡ್ತಾ ಉಂಟು ನೋಡಿ. ಈಗ ನೋಡಿ, ಸ್ವಲ್ಪ ಹಿಂದೆ ಹೋಗಿ ಬಂದು ಹಾರ್ತದೆ ಅಲ್ಲ. ಸಾಮಾನು ಮ್ಯಾನೇಜ್ ಮಾಡಲಿಕ್ಕೆ ಆಗ್ತಿಲ್ಲ ನನಗೆ, ಇನ್ನು ಇದನ್ನೆಲ್ಲಿ ಹೇಗೆ ಮ್ಯಾನೇಜ್ ಮಾಡೋದು ನಾನು?